ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಹಬ್ಬದ ವಿಡಿಯೋ, ನಮ್ಮ ಮನೆಯಲ್ಲಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ರಿ ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ಹಬ್ಬ ಅಂದರೆ ತುಂಬ ಖುಷಿ ಸಂಭ್ರಮದಿಂದ ಮಾಡ್ತೀವಲ್ವ, ಎಷ್ಟು ಗ್ರ್ಯಾಂಡಾಗಿ ಮಾಡಲಿ, ಸಿಂಪಲ್ಲಾಗಿ ಮಾಡಲಿ, ಹಬ್ಬ ಹಬ್ಬನೇ ಅಲ್ವಾ. ಅದರಲ್ಲೂ ಹಬ್ಬದಲ್ಲಿ ಹಸಿರು ತೋರಣ ಬಾಗಿಲಿಗೆ ಬಿತ್ತಂದ್ರೇ ಒಂದು ಕಳೆ ಬಂತು ಅಂತಲೇ ಅರ್ಥ. ಸೊ ಕಟ್ಟಿ ಹ ನಿನ್ನೆನೇ ಎಲ್ಲ ತೋರಣ ಎಲ್ಲ ತೊಳೆದಿಟ್ಟಿದ್ದೆ, ಹಬ್ಬದ ದಿವಸನೇ ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೆ. ಹಿಂದಿನ ವೀಡಿಯೋದಲ್ಲೇ ನಾನು ಹಬ್ಬದ ಕೆಲಸಗಳನ್ನು ಯಾವ ರೀತಿ ಮಾಡಿದೆ ಮತ್ತು ಪ್ರಿಪ್ರೇಷನ್ ಯಾವ ರೀತಿ ಇರುತ್ತೆ ಅನ್ನೋದು ಹಿಂದಿನ ವೀಡಿಯೋದಲ್ಲಿರುತ್ತೆ. ದಯವಿಟ್ಟು ನೋಡಿ ಯಾವ ರೀತಿ ನಮ್ಮ ಮನೆಯಲ್ಲಿ ಹಬ್ಬ ಪೂರ್ತಿ ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ನಿನ್ನೆ ಹಿಂದಿನ ದಿನವೇ ಗುರುವಾರ ಎಲ್ಲ ಆಲ್ಮೋಸ್ಟ್ ಕೆಲಸಗಳನ್ನೆಲ್ಲ ಮುಗಿಸಿದೆ, ಹೂವು ಎಲ್ಲ ಕಟ್ಟಿ ಎಲ್ಲ ಇಟ್ಕೊಂಡಿದ್ದೆ. ಈಗ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆಗೆ ಈ ಟೈಮು ಸುಮಾರು ಐದು ಮುಕ್ಕಾಲು ಆಗಿದೆ ಬೆಳಗ್ಗೆ. ಸೊ ಹೊಸ್ಲಿಗೆಲ್ಲ ರಂಗೋಲಿ ಹಾಕೋಣ ಅಂದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಎದ್ದಿದ ತಕ್ಷಣವೇ ಮನೆ ಒರೆಸಿ ಸ್ನಾನ ಮುಗಿಸ್ಕೊಂಡು ಬಂದು ಈಗ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಬ್ಬ ಅಂದ್ರೇ ಒಂದು ಖುಷಿ, ಸಂಭ್ರಮ ಎಲ್ಲನೂ ಇರುತ್ತೆ. ಮನೆಯವರೆಲ್ಲ ಸೇರಿ ಹಬ್ಬ ಮಾಡಿ ಒಂದು ಹಬ್ಬದೂಟ ತಿಂದರೆ ಎಷ್ಟು ಖುಷಿ, ಎಷ್ಟು ನೆಮ್ಮದಿ ಅನಿಸುತ್ತಲ್ವ. ಸೊ ಹೊಸ್ತಿಲಿಗೆ ಸಿಂಪಲ್ಲಾಗೆ ರಂಗೋಲಿ ಹಾಕ್ತೀನಿ, ಅಷ್ಟು ಏನು ಗ್ರ್ಯಾಂಡಾಗಿ ಹಾಕಿದ್ರೂ ಇಲ್ಲಿ ಓಡಾಡ್ತಾ ಓಡಾಡ್ತಾನೆ ನಾನೇ ಸಾರಿಯಲ್ಲಿ ಎಲ್ಲ ಆಡಿಸ್ಬಿಡ್ತೀನಿ. ಸೊ ಅದರಿಂದಾಗಿ ಸ್ವಲ್ಪ ಸಿಂಪಲ್ಲಾಗಿರೋ ರಂಗೋಲಿಯನ್ನೇ ಹಾಕ್ಕೊಳ್ತೀನಿ ನಾನು. ಈಗ ಹೊಸ್ತಿಲಿಗೆ ರಂಗೋಲಿ ಹಾಕಿ ಒಂದು ಎಳೆ ಕೆಮ್ಮಣ್ಣು ಎಳೆಯನ್ನು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಹೊಸ್ತಿಲಿಗೆ ಅಷ್ಟೇ. ರಂಗೋಲಿ ಜೊತೆಯಲ್ಲಿ ಆಲ್ಮೋಸ್ಟ್ ದೀಪ ಹಚ್ಚಿದ್ದಾಯಿತು. ಸೊ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಆಯುಷ್ಯ ಕೊಡಲಿ ಅಂತ ದೇವ್ರ ಹತ್ರ ನಾನು ಪ್ರಾರ್ಥಿಸ್ಕೊಳ್ತೀನಿ. ಎಲ್ಲರ ಮನೆಯಲ್ಲೂ ಖುಷಿ, ನೆಮ್ಮದಿ ಇರಲಿ ಅಂತ. ಸೊ ನೀವು ಸಹ ಪ್ರಾರ್ಥಿಸ್ಕೊಳ್ಳಿ. ಸೊ ವರ್ಷಕ್ಕೊಮ್ಮೆ ಬರೋಂತಹ ಹಬ್ಬಗಳು ನಾವು ಏನೇ ಮಾಡಲಿ ಒಂದು ಖುಷಿಯಿಂದ ನೆಮ್ಮದಿಯಿಂದ ಮಾಡಬೇಕು. ಒಂದು ಇರಲಿ ಇಲ್ದ ಹೋಗಲಿ, ದೇವರ ಒಂದು ಭಕ್ತಿ ಇದ್ದರೆ ಸಾಕು, ನೆಮ್ಮದಿಯಿಂದ ಹಬ್ಬವನ್ನು ಮುಗಿಸ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಹಬ್ಬಗಳ ಟೈಮಲ್ಲಿ ಯಾರೂ ಅಷ್ಟೇ ಏನು ನಾನು ಹಿಂದೆ ಹೇಳ್ದಂಗೆ ಒಂದು ಇರಲಿ ಇಲ್ದ ಹೋಗಲಿ ಇಲ್ಲ ಅಂತ ಮಾತ್ರ ಅನ್ನೋದಕ್ಕೆ ಹೋಗಬೇಡಿ.
ಏನೂ ಇಲ್ಲ ಅಂದರೂ ಒಂದು ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ಕಡ್ಡಿ ಹಚ್ಚಿಸಿದ್ರು ಸಾಕು, ಆಯಮ್ಮ ನಮ್ಗೆ ಒಲಿದೇ ಒಲಿಯುತ್ತಾರೆ. ನಮ್ಮ ಮನೆಯಲ್ಲಿ ಎಲ್ಲ ಪೂರ್ತಿ ಮಾಡ್ತೀನಿ. ಬಟ್ ನಮಗೆ ಲಕ್ಷ್ಮಿ ಇಡೋದು ಒಂದು ಎರಡು ಮೂರು ಸಾರಿ ಇಟ್ಟೆ, ನಮಗೆ ಅಷ್ಟೊಂದು ಆಗಬಲ್ಲ ಬರಲಿಲ್ಲ. ನಮ್ಮ ಅತ್ತೆ ಕಾಲದಿಂದನೂ ನಾವು ಲಕ್ಷ್ಮಿ ಕುಂಡ್ರಿಸೋದಿಲ್ಲ. ಬಟ್ ನಾನು ಮಧ್ಯದಲ್ಲಿ ಕುಂಡ್ರಿಸೋಣ ಅಂತ ಎರಡು ಮೂರು ಸಾರಿ ಕುಂಡ್ರಿಸಿ ನನಗೆ ಅಷ್ಟೊಂದು ಆಗಲಿಲ್ಲ, ಆದ್ದರಿಂದ ಬಿಟ್ಬಿಟ್ಟೆ ನಾನು. ಸೇಮ್ ಪೂಜೆಗಳನ್ನೆಲ್ಲ ಮುಗಿಸ್ಕೊಳ್ತೀನಿ ಅಷ್ಟೇ. ಇದಿಷ್ಟನ್ನು ಮಾಡಿಕೊಂಡು ಕೊನೆಯದಾಗಿ ತೆಂಗಿನಕಾಯನ್ನು ಹೊಡ್ಕೊಬಂದೆ. ಕಾಯಿನೂ ಅಷ್ಟೇ ತುಂಬ ಚೆನ್ನಾಗಿ ಒಡೆದಿತ್ತು. ತುಂಬಾ ನನಗೆ ಖುಷಿ ಅನ್ನಿಸ್ತು. ಏನೋ ಒಂದು ಪಾಸಿಟಿವ್ ಹಬ್ಬಗಳನ್ನು ಮಾಡೋದ್ರಿಂದ, ಅದರಿಂದನೇ ದೊಡ್ಡವರು ಮನೆಗಳಲ್ಲಿ ಪಾಸಿಟಿವ್ ಇರಲಿ, ಮತ್ತು ನಮ್ಮ ಸಂಸ್ಕಾರ ಎಲ್ಲನೂ ಮಕ್ಕಳಿಗೆ ಎಲ್ಲ ಗೊತ್ತಾಗಲಿ ಅಂತಲೇ ಹಬ್ಬಗಳು ಮಾಡಿರೋದು. ಸೊ ಖುಷಿಯಾಗಿ ಹಬ್ಬ ಮಾಡಿ ಖುಷಿಯಾಗಿರಿ. ಸೊ ಕೊನೆಯದಾಗಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿಯನ್ನು ಮಾಡಿ ಸುಮಾರು ಈಗ ಟೈಮು ಒಂದು ಎಂಟು ಗಂಟೆ ಆಯಿತು. ನಾನು ಇಷ್ಟೆಲ್ಲ ಮಾಡೋಷ್ಟೊತ್ತಿಗೆ ನಿನ್ನೆನೇ ಪ್ರಿಪ್ರೇಷನ್ ಮಾಡಿದ್ರೂ ಸಹ ಎಂಟು ಗಂಟೆ ಆಯಿತು. ನೋಡಿ, ಈ ಸಾರಿ ನಾನು ಹಬ್ಬಕ್ಕೆ ಅಂತ ತೊಗೊಂಡಿದ್ದೆ, ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ಸಾರಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಲೈಟ್ ವೆಯ್ಟ್ ಆಗದೆ ತುಂಬ ಚೆನ್ನಾಗಿತ್ತು ಸ್ಯಾರಿ. ಕಲರು ಸಹ ಸೂಪರ್ ಅನ್ನಿಸ್ತು ನನ್ನ ಮುಖಕ್ಕೆ. ಸೊ ಹಾಗೆಯೇ ಮಂಗಳಾರತಿ ಎಲ್ಲ ಆದಮೇಲೆ ಕೊನೆಯದಾಗಿ ಸಾಂಬ್ರಾಣಿ ಹಾಕೋದಂತೂ ಮರಿಲೇಬೇಡಿ. ಲಕ್ಷ್ಮಿ ನಮ್ಮ ಮನೇಲಿ ಸ್ಥಿರವಾಗಿ ನಿಲ್ಲಬೇಕಾದ್ರೆ ಮನೆಯಲ್ಲಿ ಸಾಂಬ್ರಾಣಿ ಹಾಕಿದ್ರೇ ಒಂದು ಪಾಸಿಟಿವು. ನೆಮ್ಮದಿಯಾಗಿ ಸಾಂಬ್ರಾಣಿ ಹಾಕಿ ಎಲ್ಲ ಕಡೆ ಹಾಕಿ ಮನೆಯೆಲ್ಲ ಹಾಕಿದ್ರೆ ಘಮ ಘಮ ಅನ್ನುತ್ತೆ, ಒಂದು ಹಬ್ಬದ ವಾತಾವರಣ ಇರುತ್ತೆ. ಸೊ ಸ್ವಲ್ಪ ಈ ಕಪ್ ಸಾಂಬ್ರಾಣಿ ಬರುತ್ತಲ್ವ, ಅದನ್ನು ಹಚ್ಚಿಬಿಟ್ಟು ಅದರಲ್ಲಿ ಪುಡಿ ಸಾಂಬ್ರಾಣಿಯನ್ನು ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡು ಈ ರೀತಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಬರ್ತೀನಿ. ತುಂಬ ಚೆನ್ನಾಗಾಯಿತು ಪೂಜೆ ಮಾತ್ರ, ಸೂಪರಾಗಾಯಿತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಪೂಜೆ ಇದಾಗಿತ್ತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟೆಲ್ಲ ಮುಗ್ದಿದ್ದಾಯಿತು ಪೂಜೆ. ಮನೆಯಲ್ಲಿ ಎಲ್ಲರೂ ಸೇರಿ ಮನೆಯಲ್ಲಿ ಹಬ್ಬದ ಊಟವನ್ನು ಮಾಡಿದೆ. ಹಬ್ಬದ ಊಟದ ವಿಡಿಯೋ ನಾಳಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ನೋಡಿ. ಇವತ್ತು ಮಾತ್ರ ಏನು ಮಾಡಿದ್ದೀನಿ ರೆಸಿಪಿ ಅನ್ನೋದು ಶೇರ್ ಮಾಡ್ಕೊಳ್ತೀನಿ ಅಷ್ಟೇ.
ನೋಡಿ, ಪೂಜೆ ಎಲ್ಲ ಮುಗಿತು, ಊಟ ಎಲ್ಲ ಮಾಡಿದ್ದೀನಿ. ಒಬ್ಬಟ್ಟು ಮಾಡಿದ್ದೆ, ಅನ್ನಂ ರಸಮ್ಮು. ಒಬ್ಬಟ್ಟು ರಸಮ್ ಅಂತೂ ಸೂಪರಾಗಿರುತ್ತೆ. ಹಾಗೆಯೇ ಪಲ್ಯ, ವಡೆ, ಕೋಸಂಬರಿ, ಎರಡು ರೀತಿ ಪಲ್ಯಗಳು ಮಾಡಿದ್ದೆ.
ಅವನ ಹೆಸರೇನು? ಸುವಾಸು.
ಕಡಲೆಬೇಳೆ ಮಸಾಲ ವಡೆ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಊಟನೂ ಅಷ್ಟೇ. ಎಲ್ಲ ಮುಗಿಸ್ಕೊಂಡು ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಹನ್ನೊಂದುವರೆ ಆಯಿತು. ನಿಮ್ಮ ಜೊತೆ ನಾನು ವಿಶ್ ಮಾಡೋಕ್ಕೂ ಆಗಲಿಲ್ಲ. ಸಂಜೆ ಪೂಜೆ ಮಾಡಿ ವಿಶ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಸೊ ನೋಡಿ, ಸಂಜೆನೂ ಸಹ ದೀಪ ಹಚ್ಸಿದ್ದೀನಿ. ದೀಪ ಹಚ್ಚಿಸಿ ಎಲ್ಲ ಕೆಲಸಗಳನ್ನು ಮಾಡಿ ನೋಡಿ ಪೂಜೆಗಳನ್ನು ಮುಗಿಸ್ಕೊಂಡೆ. ಸಂಜೆನೂ ಅಷ್ಟೇ. ನಮ್ಮ ಮನೆ ಪಕ್ಕದಲ್ಲಿ ಕುಂಕುಮಕ್ಕೆ ಕರೆದಿದ್ರು, ಹಾಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸೊ ದೀಪ ಹಚ್ಚಿಸ್ಬಿಟ್ಟು ಹೋಗೋಣ ಅಂತ ದೀಪಗಳನ್ನೆಲ್ಲ ಹಚ್ಚಿದ್ದೀನಿ. ನೋಡಿ, ಕೊನೆಯದಾಗಿ ಪೂಜೆ ಮುಗಿಸ್ದೆ. ನೈಟ್ ಪೂಜೆ ಮುಗೀತು ಸಂಜೆ. ಕೊನೆಯದಾಗಿ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಈ ರೀತಿ ಇತ್ತು ಫ್ರೆಂಡ್ಸ್. ಈ ವರ್ಷ ತುಂಬಾ ಚೆನ್ನಾಗಾಗಿತ್ತು. ಸೊ ನೋಡಿ, ಎಲ್ಲ ಸಂಜೆ ದೀಪಗಳನ್ನು ಹಚ್ಬಿಟ್ಟು ನೋಡೋದಕ್ಕೆ ಒಂದು ಖುಷಿ ಅಲ್ವಾ. ಆ ಬಾಗಿಲಲ್ಲಿ ದೀಪ ಹಚ್ತಾ ಇದ್ದೆ ನಾನು ಹೊಸ್ಲತ್ರ. ಬಟ್ಲು ಹೊಸ್ಲತ್ರ ಹಚ್ಚಿದ ಮೇಲೆ ಬಾಗಿಲು ಹಾಕ್ಬಾರ್ದು, ಅಷ್ಟರಲ್ಲಿ ಸೊಳ್ಳೆಗಳೆಲ್ಲ ತುಂಬಿಡುತ್ತೆ ಅಂದ್ಬಿಟ್ಟು ನಾನು ಹೊಸ್ಲತ್ರ ಹಚ್ಚಲಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರ ಕುಟುಂಬದಲ್ಲೂ ಆರೋಗ್ಯ, ಆಯುಷು ಮತ್ತು ಹಾಗೆ ಧನ ಧಾನ್ಯ ಎಲ್ಲನೂ ಸಮೃದ್ಧಿಯಾಗಿರಲಿ ಅಂತ ಆ ತಾಯಿ ಜಗನ್ಮಾತೆಯಲ್ಲಿ ಪ್ರಾರ್ಥಿಸ್ಕೊಳ್ಳೋಣ. ಸೊ ಆಲ್ಮೋಸ್ಟು ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಅಡುಗೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಅದಾಗೋದಿನೇ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ಬಿಡ್ತು. ನಿಮ್ಮ ಜೊತೆ ನಾನು ಮಾತಾಡೋಕ್ಕಾಗಲಿಲ್ಲ, ಹಾಗೆ ವಿಶ್ ಮಾಡೋಕ್ಕೂ ಆಗಲಿಲ್ಲ. ಈಗ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಸಂಜೆ ದೀಪ ಎಲ್ಲ ಹಚ್ಚಿಸಿ ಎಲ್ಲ ಅಡುಗೆ ಎಲ್ಲ ಅದೇ ಹಬ್ಬದೂಟನೇ ಇದೆ. ಸೊ ಏನೇನು ಮಾಡಿದ್ದೆ ಅನ್ನೋದು ನೋಡಿದ್ದೀರಲ್ವ ನೀವು ಅಷ್ಟೇ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಒಬ್ಬಟ್ಟು, ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ಸ್ವಲ್ಪ ಈಗ ದೀಪ ಹಚ್ಸಿದಾದ್ಮೇಲೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳಿ, ಕಾಫಿ ಅನ್ನೋದಕ್ಕಿಂತ ಟೀ ಮಾಡಿದ್ರೆ ನನಗೆ ತುಂಬ ಇಷ್ಟ. ಟೀ ಕುಡಿದ್ಬಿಟ್ಟು ಇನ್ನು ಇರೋ ಸಾಂಬಾರು ಎಲ್ಲನೂ ಬಿಸಿ ಮಾಡಿದ್ರೆ ಮುಗೀತು ಫ್ರೆಂಡ್ಸ್ ನನ್ನ ಕೆಲಸ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ಈ ವಿಡಿಯೋ ಇವತ್ತು ಇಷ್ಟ ಆಗಿರ್ಬೋದು ನಿಮಗೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಬನ್ನಿ ಅಡುಗೆ ಮನೆ ಕಡೆ ಹೋಗೋಣ.
ಈಗ ಸಂಜೆ ದೀಪ ಹಚ್ಚಿದಾದಮೇಲೆ ಎಲ್ಲ ಮಾಡಿದ್ದಿದ್ದೇ ಇತ್ತು ಅಡುಗೆ, ಬಿಸಿ ಇಡೋಣ ಅಂತ ಹೇಳ್ಬಿಟ್ಟು. ಬೆಳಗ್ಗೆಯಿಂದ ತುಂಬ ತಲೆನೋವು, ಟೀ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಪಾತ್ರೆಗಳೆಲ್ಲ ತೊಳೆದು ತುಂಬಿಸಿದ್ದೀನಿ. ನೋಡ್ತಾ ಇರ್ಬೋದು ನೀವೇ, ಬೆಳಗ್ಗೆಯಿಂದ ಇಷ್ಟು ಪಾತ್ರೆಗಳಾಗಿತ್ತು. ಹಬ್ಬ ಅಂದ್ರೇ ಪಾತ್ರೆಗಳು ಎಲ್ಲನೂ ಮತ್ತೆ ಇನ್ನೊಂದು ರೌಂಡ್ ತೊಳೆದ್ರೆ ಅಷ್ಟು ಪಾತ್ರೆಗಳಿರುತ್ತೆ. ಸೊ ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಟ್ಟು ಸ್ವಲ್ಪ ಟೀ ಕುಡಿದ್ಬಿಟ್ಟು ಸಾರಿ ತೆಗೆದ್ಬಿಟ್ಟು ಆರಾಮಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡು ಬೆಳಗ್ಗೆಯಿಂದನೂ ಇವತ್ತಿದೇ ಆಗಿದೆ. ಬಟ್ ಹಬ್ಬ ಖುಷಿ ಅಲ್ವಾ, ಸೊ ಇನ್ನು ನಾಳೆಯಿಂದ ಮಾಮೂಲಿ ಇದ್ದೇ ಇರ್ತೀವಿ. ಸೊ ಅದರಿಂದ ಹಬ್ಬದ ಕೆಲಸ ಎಲ್ಲ ಮುಗಿಸಿದಾಯಿತು. ಸ್ವಲ್ಪ ಟೀ ಕುಡಿದ್ಬಿಟ್ಟು ಹಾಗೆಯೇ ಟಿ ವಿ ನೋಡ್ತಾ ರೆಸ್ಟ್ ಮಾಡೋಣ ಅಂತ ಹೇಳಿ ನೋಡಿ, ಬೀನ್ಸ್ ಪಲ್ಯನೂ ಸ್ವಲ್ಪ ಇದೆ, ಹಾಗೆಯೇ ಆಲೂಗಡ್ಡೆ ಪಲ್ಯ ಇದೆ, ವಡೆಗೆ ರುಬ್ಬಿಟ್ಟಿದ್ದೆ, ಮತ್ತು ಒಬ್ಬಟ್ಟು, ರಸಂ ಬಿಸಿ ಇಟ್ಟಿದ್ದೀನಿ. ಸೊ ಇಷ್ಟೆಲ್ಲ ಅಡುಗೆಗಳನ್ನು ಮಾಡಿದ್ದೆ ಫ್ರೆಂಡ್ಸ್. ಮತ್ತು ನಾನು ಮಾಡೋಕ್ಕೇನು ಹೋಗಲಿಲ್ಲ, ಇರೋದನ್ನೇ ಬಿಸಿ ಇಟ್ಟಿದ್ದೀನಿ ಅಷ್ಟೇ. ರಸಮು ಸಹ ಖಾಲಿ ಆಗಿದೆ, ಅರ್ಧ ಪಾತ್ರೆ ಇದೆ. ಸೊ ಇಷ್ಟೆಲ್ಲ ಖಾಲಿ ಆಗಿದೆ. ಹೆಸರು ಕಾಳು ಮೊಳಕೆ ಕಟ್ಟಿದ್ದೀನಿ, ಅದನ್ನು ಸಹ ಒಂದು ಸೈಡ್ಗೆಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಯಾರ್ಯಾರು ಏನೇನು ಊಟ ತಿಂತಾರೋ ನೋಡಿ ಉಳ್ದಿದ್ನೆಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ಒಂದು ಸ್ವಲ್ಪ ಸ್ಟವ್ ಎಲ್ಲ ಕ್ಲೀನ್ ಮಾಡಿದ್ರೆ ಇವತ್ತಿನ ಕೆಲಸ ಮುಗೀತು ಫ್ರೆಂಡ್ಸ್. ಸೊ ಮತ್ತೆ ಇನ್ನೊಂದು ಸಾರಿ ಪಾತ್ರೆ ತೊಳಿಬೇಕು ಲಾಸ್ಟಲ್ಲಿ, ಎಲ್ಲ ಊಟ ಮುಗಿಸ್ಮೇಲೆ ತೊಳೆಯೋಣ ಅಂತ ಹಾಗೆ ಇಟ್ಟಿದ್ದೀನಿ.
And the data got loaded into the table, so we were fine with that.
so okay friends, ಸ್ವಲ್ಪ tea ಕುಡಿದು relax ಮಾಡೋಣ ಅಂದ್ಬಿಟ್ಟು ಬರ್ತಾಯಿದ್ದೀನಿ.
So we didn't have any D DAX were running or not, because it is a ingestion, uh, because those ingestion table D A X were handled by the ingestion team itself. So later, I think uh, a week or two week back, uh, Jess mentioned that the data was not getting refreshed in the table.
So okay Friends, ಧನ್ಯವಾದ.
The same scenario happened for others because the not
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Like ಮಾಡಿ.